ಮುಂಬೈನಲ್ಲಿ ಭೀಕರ ಬೋಟ್ ದುರಂತಕ್ಕೆ ಹದಿಮೂರು ಮಂದಿ ಬಲಿ. ನೌಕಾಪಡೆಯ ಸ್ಪೀಡ್ ಬೋಟ್ ಅಪ್ಪಳಿಸಿ ಘೋರ ದುರಂತ. ಮುಂಬೈನ ಸಮುದ್ರದಲ್ಲಿ ಬುಧವಾರ ದೋಣಿ ದುರಂತ ಸಂಭವಿಸಿದೆ. ಮುಂಬೈನ ಪ್ರಸಿದ್ಧ ಗೇಟ್ ಆಫ್ ಇಂಡಿಯಾದಿಂದ ಹೊರಟ ದೋಣಿಯು ಎಲಿಫೆಂಟಾ ದ್ವೀಪದ ಕಡೆಗೆ ಸಾಗುತ್ತಿರುವಾಗ ನುಗ್ಗಿ ಬಂದ ಸ್ಪೀಡ್ ಬೋಟ್ ಅಪ್ಪಳಿಸಿದೆ. ಅಪಘಾತದ ಬಳಿಕ ದೋಣಿಯು ನೀರಿನಲ್ಲಿ ಮುಳುಗುತ್ತಾ ಮಗುಚಿಕೊಳ್ಳಲು ಶುರುವಾಗಿದೆ. ಈ ಅವಘಡದಲ್ಲಿ ಹಲವು ಮಂದಿ ಪ್ರಯಾಣಿಕರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಜನರನ್ನು ಎಲಿಫೆಂಟಾ ಕಡೆಗೆ ಹೊತ್ತು ಸಾಗುತ್ತಿದ್ದ ಪ್ರಯಾಣಿಕರ ಫೆರಿ ಅಥವಾ ದೋಣಿಯು ಬುಜರ ದ್ವೀಪದ ಮಧ್ಯಾಹ್ನ ಮೂರು ಐವತ್ತೈದರ ಹೊತ್ತಿಗೆ ಅಪಘಾತಕ್ಕೆ ಈಡಾಗಿದೆ. ನೀಲ್ಕಮಲ್ ಪ್ರಯಾಣಿಕರ ದೋಣಿಗೆ ನೌಕಾಪಡೆಯ ಸ್ಪೀಡ್ ಬೋಟ್ ಅಪ್ಪಳಿಸಿ ಈ ದುರಂತ ಸಂಭವಿಸಿದೆ. ದೋಣಿಯಲ್ಲಿ ಪ್ರಯಾಣಿಸುತ್ತಿದ್ದವರ ಪೈಕಿ ನೂರ ಒಂದು ಜನರನ್ನು ರಕ್ಷಣೆ ಮಾಡಲಾಗಿದೆ. ಆದರೆ ಹದಿಮೂರು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ.
ಇಲ್ಲಿ ನೀವು ನೋಡಬಹುದು, ಎಲ್ಲ ಜನರು ಕಿರುಚಾಡುತ್ತಾ ಕೂಗಾಡುತ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ತಮ್ಮ ಒಂದು ಪ್ರಾಣದ ಭಯ. ಅದೇ ರೀತಿ ಈ ಒಂದು ದುರಂತದಲ್ಲಿ ತುಂಬಾ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅದೇ ರೀತಿ ತುಂಬಾ ಜನರಿಗೆ ಕೂಡ ಅವರು ರಕ್ಷಣೆಯನ್ನು ಮಾಡಿದ್ದಾರೆ. ಈ ಒಂದು ದೃಶ್ಯ ನೋಡಲು ತುಂಬಾ ಭಯಾನಕ ಆಗಿದೆ. ಕೆಲವಷ್ಟು ಪ್ರಯಾಣಿಕರು ಲೈಫ್ ಜಾಕೆಟ್ ಅನ್ನು ಧರಿಸಿಕೊಂಡಿದ್ದಾರೆ ಮತ್ತು ಇನ್ನು ಕೆಲವರ ಹತ್ತಿರ ಲೈಫ್ ಜಾಕೆಟ್ ಕೂಡ ಇರಲಿಲ್ಲ. ಆದ ಕಾರಣ ತುಂಬಾ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈ ಒಂದು ದೋಣಿಯಲ್ಲಿ ಹೋಗುವಾಗ ಯಾವುದೇ ರೀತಿಯಿಂದ ಮೊದಲು ಅವರು ಇನ್ಸ್ಟ್ರಕ್ಷನ್ ಕೂಡ ನೀಡಿರಲಿಲ್ಲ. ಲೈಫ್ ಜಾಕೆಟ್ ಕೂಡ ಧರಿಸಲು ಯಾರೂ ಕೂಡ ಅವರಿಗೆ ಹೇಳಲಿಲ್ಲ ಅಂತ ಮಾಹಿತಿ ಕೂಡ ಸಿಕ್ಕಿದೆ. ಅದೇ ರೀತಿ ಈ ಒಂದು ಬೋಟಿನಲ್ಲಿ ಎಂಬತ್ತು ಜನರನ್ನಷ್ಟೇ ಹಾಕುವ ಕೆಪಾಸಿಟಿ ಇದ್ದರೂ ಕೂಡ ನೂರ ಹತ್ತರ ಮೇಲೆ ಪ್ರಯಾಣಿಕರನ್ನು ತುಂಬಿದರು. ಆದ ಕಾರಣ ಹಲವಷ್ಟು ಜನರಿಗೆ ಲೈಫ್ ಜಾಕೆಟಿನ ವ್ಯವಸ್ಥೆ ಕೂಡ ಸಿಕ್ಕದೆ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಲೈಫ್ ಜಾಕೆಟ್ ಮೊದಲಿನಿಂದಲೇ ಧರಿಸಿಕೊಂಡಿದ್ದರೆ ಎಲ್ಲರೂ ಕೂಡ ಈ ಒಂದು ಘಟನೆಯಿಂದ ಪಾರಾಗುತ್ತಿದ್ದರು. ಯಾರೋ ಮಾಡಿದ ಸಣ್ಣ ತಪ್ಪಿನಿಂದ ಹಲವಷ್ಟು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನೀವು ಇಲ್ಲಿ ನೋಡಬಹುದು ಯಾವ ರೀತಿಯಿಂದ ಈ ಒಂದು ದೋಣಿ ಮುಗಿಚಿ ಬಿದ್ದು ಎಲ್ಲರೂ ಕೂಡ ಎಲ್ಲರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತವಾಗಿತ್ತು.
ए, उसको दबा दबा, ए दबा उसको दबा।
दाब दाब दाब। एक जो बाइक, वो बाइक जा रहा क्या वो? ले पकड़ ले, उठ जाएगा। आराम से, आराम से, परेशान नहीं, आराम से।
ಈ ಒಂದು ಘಟನೆಯಲ್ಲಿ ಒಂದೇ ಕುಟುಂಬದ ಗಂಡ ಹೆಂಡತಿ, ಒಂದು ಚಿಕ್ಕ ಮಗು ಕೂಡ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅದೇ ರೀತಿ ಇನ್ನಷ್ಟು ಹಲವಾರು ತಮ್ಮ ಕುಟುಂಬದ ಕೆಲವಷ್ಟು ಜನರು ಸೇಫ್ ಆಗಿದ್ದಾರೆ ಮತ್ತು ಕೆಲವಷ್ಟು ಜನರು ಈ ಒಂದು ದುರಂತದಲ್ಲಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಯಾವುದೇ ಒಂದು ರೈಡಿಗೆ ನೀವು ಹೋಗುವಾಗ ಮೊದಲು ಸೇಫ್ಟಿ ಇಂಪಾರ್ಟೆಂಟ್. ಏನಾದರೂ ದುರಂತ ಆದರೆ ಯಾವ ರೀತಿ ನೀವು ಮೊದಲು ನಿಮಗೆ ಒಂದು ಸೇಫ್ ಮಾಡಿಕೊಳ್ಳಬೇಕು, ಅದನ್ನು ನೀವು ನೋಡಿಕೊಂಡು ಆಮೇಲೆ ಯಾವುದಾದರೂ ಒಂದು ನೀವು ರೈಡಿಗೆ ಹೋಗಿ.